ಕಮಲ ಆಯ್ತಾ ಕರ್ಕೊಂಬರ್ವ ಎಲ್ಲಾರನು, ಬರ್ರಿ ಒಳಗೆಲ್ಲಾರು ಬರ್ರಿ ಬರ್ರಿ. ಹ್ಞೂ ಏನ್ಯಾರ ಬಂದ್ವಿರಿ. ನಾ ಹೋಗುವ ನೀರು ತೊಂಬ ಹೋಗು, ನೀರು ತಂದು ಕೊಟ್ಟು ಅತ್ತಾಗ ಚಾದಿಟ್ಟು ಬಾ ಒಲಿ ಮ್ಯಾಗ ಏನ. ಹ್ಞೂ ಅವ ಆತ್ ಬಿ. ಬರ್ರಿ ಬಾ ಒಳ ಬರ್ರಿ. ಇಲ್ಲ ಬಾರ ಒಳಗೆ ಬಾ ಗಿರ್ಜಾವರೇನವ ಪಾರ್ವತಿ ಬರ್ರಿ. ಯವ್ವ ಭಾರಿ ಚಂದ ಐತ್ ಬಿಡವ್ವ ಮಡಿಗೆ ಮನಿ, ಕಮಲಕ್ಕಾರದ ಭಾಳ ಚಂದ ಐತ್ವ ಕಮಲಕ್ಕ ಮನಿ ಎಲ್ಲ. ಏನಿಲ್ಲ ಆಯ್ತಾ ಬರ್ರಿ ಅವ್ವ ಬರ್ರಿ ರೇಣವ ಗಿರಿಜಾವ ಬರ್ರಿ ಪಾರ್ವತಿ ತ ಬರ್ರಿ, ಯಾರ್ಯಾರ ಮನಿ ನೀತ ಬರ್ರಿ. ತಡಿ ಒಂದ್ ಏನಾರ ಹಾಸ್ತೀನಿ ನಾನು ಹಂಗ ಮಾತಾಡ್ಕೊಂತ ನಿಂತ ಬಿಟ್ನೆ. ತಡಿ ಒಂದು ಚಾಪಿ ಏರ್ರಿ ತರ್ತೇನೆ ತಡಿ. ಅವ ಏನ್ಯಾರ ಬ್ಯಾಡ್ ಬರ್ರಿ, ಶೆಕಿ ಹಚ್ಚಿ ಹೊಡಿತೈತಿ, ಆರಾಮ್ ಅಡಿಗೆ ಮನಿ ತಂಪಾಗ ಮಸ್ತ್ ಐತಿ, ಹಿಂಗ ಕುಂದಿರ್ತಿರುವ ಏನು ಹಾಕ್ಬೇಡ ಬರ್ರಿ, ಯಾರು ಯಾರ್ಯಾರ ಇಲ್ಲ ಬ್ಯಾಡ್ ಬರ್ರಿ ವೈನಿ. ಲಕ್ಷ್ಮಿ ನೀರ್ ತಂಬ ಏಕ ತೊಂಬರ್ತೇನೆ ನಾನು. ಬಾ ನೀಲ ಕುಂದ್ರನ್ ಬಾ, ರತ್ನ ಹೇಳೇನ್ ಬಾ, ನೀರ್ ತೊಂಬಂದು ಚಾ ಅದು ಇಡ್ತಾ ಅಂತ ಬಾ ಕುಂದ್ರು ಬಾ. ಹ್ಞೂ ರೀ ವೈನಿ. ಹೆಂಗೈತವ ಮನಿ ನಿಮ್ಮ ಕಮಲಕ್ಕರ ಮನಿಗತೆ ಎಷ್ಟು ಆಡ್ದೇನಿಲ್ಲ, ಹೆಂಗೈತವ ಮನಿ? ಏ ಅಂತ ಚಂದ ಐತೆ ವೈನಿ, ಮಸ್ತ್ ಐತ್ ಬಿಡ್ರಿ ಮನಿ. ಕಮಲಕ್ಕ ಅಂತಿದ್ಲ, ನೀಲಾನ ಅಂತಿದ್ಲ, ಮಡಿಗೆ ಮನಿ ಭಾಳ ಚಂದ ಐತಿ ಅಕ್ಕಾರ್ದ ಊರಾಗ ಭಾಳ ಚಂದ ಐತೆ ಗಿರ್ಜಕ್ಕ, ಒಮ್ಮೆ ಹೋಗ್ಬ್ರನಂತ ಕರ್ಕೊಂಡು ಹೋಗ್ತೀನಿ ಇಷ್ಟ್ರನ್ನ ಅಂತ ಅಂತಿದ್ಲ ನೀಲಾನ ಅಂದಿದ್ಲ ಮೊನ್ನೆ. ಚಂದ ಐತ್ರಿ ಮನಿ, ಭಾರಿ ಚಂದ ಐತ್ರಿ ಮನಿ, ಮಸ್ತ್ ಐತಿ, ಎಷ್ಟು ಗಾಳಿ ಬೆಳಕು ಭಾರಿ ಚಂದ ಐತ್ರಿ ಮನಿ. ಭಾಳ ಇಷ್ಟ ಆಯ್ತು ನೋಡ ಕಮಲಕ್ಕ ನಿಮ್ಮ ಮನಿ, ಭಾರಿ ತಂಪೈತಿ ಮಡಿಗೆ ಮನಿ, ಭಾಳ ಇಷ್ಟ ಆಯ್ತು ನೋಡು. ಅಕ್ಕ ಕರ್ಕೊಂಬಂದಿವ ನಾನು ಹೊಳ ಮಳ ಇನ್ನು ಎಲ್ಲಿ ಬರೋದಾಗತ್ತೆ ಹೇಳ, ನೀವೇನು ಮತ್ತಿನ್ನು ಊರಿಗೆ ಹೋದ್ಮ್ಯಾಗ ಮುಗೀತು, ಇನ್ಯಾವಾಗ ಹೊಳೆ ಬರಾರ ನಮ್ಮ ಮನೆಗೆ ಅಂತ ಬರಕಂಕ್ರ ಆಗೋದಿಲ್ಲ. ಅದ್ರ ಸಂಬಂಧ ಕರ್ಕೊಂಬಂದ್ಬಿಟ್ರ ತಡಿ ನೋಡ್ದಂಗೆ ಆಗತ್ತೆ, ಭಾಳ ದಿನ ಆತು ಬಂದೇ ಇಲ್ಲ ನೀವು, ಬಂದೇ ಇಲ್ಲ ಬಿಡು ನೀವು ಒಟ್ಟ, ನೀಲಾನು ಒಟ್ಟ ಬರೋದೇ ಇಲ್ಲ ಆಕಿನೂ ಯಾವಾಗ ಒಮ್ಮೆ ಬಂದಿದ್ಲು ಅಷ್ಟ ನೋಡು, ಹೊಳ್ಳೆಕ್ನು ಬಂದಿದ್ದಿಲ್ಲ. ಅದಕ್ಕೆ ಅಣ್ಣಾರ ಅದು ಕರ್ಕೊಂಡು ಬರ್ರಿ ನಾಷ್ಟ ಅದು ಮಾಡ್ಕೊಂಡು ಹೋಕಾರ ಅಂತಂದಿದ್ರೆ ವೈನಿನೂ ಅಂದಿದ್ಲು ಪಾಪ. ಆಕೆ ಮತ್ತೆಲ್ಲ ಸಜ್ಜು ಮಾಡಿ ಇಟ್ಟು ಬಂದಾಳ ಈಗ ನಾಷ್ಟಕ್ಕೆ. ಅದು ಹುಡುಗಿ ಅದು ಬಂದ್ವಿ ಒಂದ್ ನೆವ ಆತು ಬಿಡು, ಕಮಲಕ್ಕರ ಮನೆಗೆ ಬರೋದು ಇನ್ನು ಮನೆ ಬಿಟ್ಕೊಟ್ಟು ಬರೋದಾಕಿತ್ತ ಕಮಲಕ್ಕ, ಭಾಳ ಇಷ್ಟ ಆತು ಬಿಡವ ನಿಮ್ಮ ಮನೆ, ಇಲ್ಲೇ ಇದ್ಬಿಡ್ತೇವೆ ಬಿಡು ಕಮಲಕ್ಕ ನಾವು. <laughs> ಇರ್ರಿ ಅವ್ ಯಾರು ಬೇಡ ಅಂತಾರ. ಇಲ್ಲ ಅತ್ತಿ ತಗೋ ನೀರು, ನೀರು ಕುಡ್ರಿ ಎಲ್ಲಾರ. ಹ್ಞೂ ನೀ ಕುಡಿತೀವಿ. ನೀ ತಗೋ, ನೀ ಕುಡ್ದು ಕೊಡು. ಆ ನೀರು ಜುನಾಡ್ತಾ ನೋಡು, ಹರವ್ಯಾನು ನಾವಿ ನೀರು. ಹ್ಞೂ ಚಿಗವ ಹರವ್ಯಾನು ರೀ. ಇನ್ನು ಬ್ಯಾಸ್ಗಿ ಬಂತವ ಇವ, ಅದ್ರ ಸಂಬಂಧ ಹರ್ವಿ ಎಲ್ಲ ತೊಳೆದು ನೀರು ತುಂಬಿಸಿಟ್ಟಿದ್ದೆ ನಾನು, ಬಂದ್ರೆ ಮತ್ತೆ ಎಲ್ಲಾರು ಕುಡಿತೀರಿ ಬಿಡು ಅಂತೇಳಿ. ತಣ್ಣಗಾಗ್ಯಾವ ನೀರು? ಎಂತ ತಣ್ಣಗಾಗ್ಯಾವ್ರಿ ವೈನಿ, ಮಸ್ತ್ ಅದಾವ ಬಿಡ್ರಿ. ಫ್ರಿಜ್ನ ಏನಲ್ಲ ನೀರು ಅಷ್ಟು ತಣ್ಣ ಜುನಾಡ್ತಾವ ನೋಡು ನೀರು. ತೋಗಿರ್ಜಿ ಸಾಕು ನೀರು ನಂಗೆ. ಚಾ ಸೋಸ್ಕೊಂಬರ್ಲೆ? ನಾ ಲಕ್ಷ್ಮಿನೂ ಕರೀವ, ಒಬ್ಬಾಕೆ ಆಕೆ ನೀನು ತಂದು ಕೊಡ್ತಾಳ ಆಕಿನೂ ಚಾ ಅದು ಸೋಸ್ಕೊಂಬರ್ರಿ ಇಬ್ರು. ಅತ್ತೆ ಅದ ಆಕಿನೂ ಒಳಗಲ್ಲ ಅಡ್ಗೆ ಮನೆ ಕುಂತಾಳ ತೊಂಬರ್ತೀವಿ. ಹೌದಾವ? ಹ್ಞೂ ಆತ. ಈಕಿನ ರತ್ನ ಮತ್ತೆ ಯಾಕೆ ಮಾಡಕ್ಕೆ ಹೋಗಿದ್ದೆ? ಚಾನ ಶೆಕೆ ಇತ್ತು, ಈಗ ನೀರದು ಕುಡಿದಿದ್ವಿ. ಬ್ಯಾಡ ಬಾರೇವ ಚಾ, ಮತ್ತೆ ಅಲ್ಲಿ ಹಾಲು ಹಾಕಿರ್ಲಿಕ್ಕಂದ್ರೆ ಬ್ಯಾಡ ಬಾ. ಇಲ್ರಿ ಚಿಗವ ಹಾಕೇನ್ರಿ, ಹಾಲು ಹಾಕಿ ಸೋಸೋದಷ್ಟೇ ರೀ. ಹಾಲು ಹಾಕಿ ಬಂದಿದ್ದೆ, ಅದಕ್ಕೆ ನೀರು ಕೊಟ್ಟು ಹೋಗಿ ಸೋಸಿದ್ರ ಆತಂತ್ರಿ. ಸೋಸ್ಕೊಂಬರ್ತೇನೆ ಕುಂದ್ರಿ. ರೀ ಶೆಕೆ ಇತ್ತು ನಡಿತೈತ್ರಿ ವೈನಿ, ಮತ್ತೆ ಯಾಕೆ ಚಾ ಇಡ್ಸಿದ್ರಿ? ಇಲ್ಲ ಒಟ್ಟ ಕುಡೀರಿ, ಗಾಡ್ಯಾಗ ಬಂದಿರ್ತೇವಲ್ಲ ಗಾಡ್ಯಾಗ ಒಂದು ಈಟ ಈಟ ಕುಡೀರಿ. ಚಾ ಕುಡಿದು ಮನಿ ಅದು ನೋಡ್ರಿ, ಅಡಿಗೆ ಮನಿ ಅದು ನೋಡಿ ಬರ್ರಿ. ಹಿಂದೆ ಇದೇ ಐತಿ ನೋಡ, ದನದ ಹಕ್ಕಿ ಅದು ಹಿತ್ಲ ಅದೈತಿ ನೋಡಿ ಬರ್ರಿ ಅಷ್ಟ್ರು. ಅನ್ನಾರ ಹೊಲಕ್ಕೆ ಹೋದ್ರನಕ್ಕ, ಅಲ್ಲೇ ಗಾಡಿ ಇಳಿದ್ವಲ್ಲ ಬೆಟ್ಟ ಆದ್ರೆ ಮಾತಾಡ್ಸಿ ಹೊಲಕ್ಕೆ ಹೋದ್ರು ನೋಡು. ಏನಿಲ್ಲ ಊರಿಗೆ ಹೋಗಿದ್ವಲ್ಲೇ ಅದ್ರ ಸಂಬಂಧ ಮನಿ ಮುಂದೆ ಕುಂತಾರ ಅವ್ರು, ಇಲ್ಲಿ ತಂದು ಕುಂದ್ರುವಾರ ಕೇಳಲ್ಲ. ಕಮಲಾ ಬಂದಾಳ ಬಂದಾಳ ಒಂದಿನ ಅಷ್ಟೇ ಆಕಿ ಮನ್ಯಾಗ ಇರುವುದೇ ಇಲ್ಲ ನಾನು ಅಂದಿದ್ದಕ್ಕೆ ಒಂದಿನ ಇದ್ದಂಗೆ ಮಾಡಿದ್ರು ಹೊಳ್ಳಿ ಮತ್ತೆ ಸಂಜೆ ಹೊಲಕ್ಕೆ ಹೋದ್ರೆ. ಈಗ ನೋಡ್ ನಾವು ಬರುತ್ತಲೇನ ಹೋಗ್ಯಾರ ನೋಡಿ ಹೊಲಕ್ಕೆ, ಚಾ ಕುಡ್ದು ಹೋಗಿರಂತ ನಿಂದ್ರ ಅಂದ್ರೆ ನಿಂದ್ರಿಲ್ಲ ನೋಡ. ಏ ಮುಂಜಾನೆ ಕೆಲಸ ತರಿವಿ ನಿಂತಲ್ಲ ಹೊಲದಾಗ ಹೊಕ್ಕಿ ನಾನು ಅಂತಂದು ಹೋಗೇ ಬಿಟ್ರು ನೋಡು.
ನಿಮ್ಮ ಮಾವಾರ ಅದಾರಲ್ಲ ಅನಿಲ, ನಿಮ್ಮ ಮಾವಾರ ಮತ್ತು ಅನ್ನಾರ ಅದಾರಲ್ಲ, ಹಂಗದ ನನ್ನನು. ಅಕ್ಕ ಒಂದು 5 ನಿಮಿಷ ಕುಂದ್ರಲಿಲ್ಲ ನೋಡ, ಅನ್ನಾರ ಹೋಗೇ ಬಿಟ್ರು ಹೊಲಕ್ಕೆ. ಹಂಗೆ ಒಟ್ಟ ಕುಂದ್ರದಿಲ್ಲ ನೀಲ್ಲ, ಹಿಂಗ ನೋಡು ಕಾಲು ನೋವು ಅದಾವು. ಅವೇನು ಹೇಳ್ತೀನಿ ನಾ, ಕೆಳಗೆ ಕುಂತ್ರ ಅಷ್ಟು ನೂಸ್ತಾವ ಅಂತಾರ. ಒಟ್ಟ ಹೊಲ ಬಿಡೋದಿಲ್ಲ ನೋಡು. ಮಗಳನ್ನು ಬೈತಿರ್ತಾ, ಯಪ್ಪ ನೀ ಹಿಂಗೆ ದುಡಿದ್ರೆ ಅದಕ್ಕೆ ಕಟ್ಟಿ ಕಟ್ಟಿ ದುಡಿತಿ ನೀನು, ಯಾರು ನೀನು ದುಡಿಯಂಗಿಲ್ಲ ಅಂತಾರ. ಏಟ ಆಟ ಲವಣಿ ಹಾಕಿ ಕುಂದ್ರು ಸುಮ್ಮನೆ ಮನ್ಯಾಗ ಅಂತ ಅವಡಕ್ಕೆ ಮಗಳನ್ನು. ಅವರು ಹೊಲದಾಗ ಕೆಲಸ ಮಾಡ್ಕೊಂತ ಬಂದಾರ ರೀ ವೈನಿ, ಈಗ ಹಂಗೆ ಕುಂದ್ರ ಅಂದ್ರೆ ಕುಂದ್ರದಾಗೋದೇ ಇಲ್ರಿ ಅವ್ರಿಗೆ. ರೂಢಿ ಬಿದ್ದು ಬಿಟ್ಟಿರ್ತೈತೆ ಅದು ಹೊಲಕ್ಕೆ ಅಲ್ಲೆಲ್ಲ ಹೊಲದಾಗ ಕೆಲಸ ಮಾಡ್ಸೋದು. ಅದು ಗಾಳಿ ಕೊಟ್ಟು ಕುಂದ್ರ ಅಂದ್ರೆ ಆಗೋದಿಲ್ಲ ರೀ ಅವ್ರಿಗೆ. ಅದನ್ನ ಅಂತ ಈಗ ಅಣ್ಣನ ಆ ಲವಣಿ ಹಾಕಿ ಏನು ಖಾಲಿ ಕುಂದ್ರ ಅಂದ್ರೇನ ಶಕ್ತಿ ಇರುತ್ತಂದು ದುಡಿಯವನ್ವ, ನಾವು ಮನ್ಯಾಗ ಕುಂದ್ರದಂಕ್ರ ಆಗೋದಿಲ್ಲ ಬಿಡು ಅಂತಾರ. ರತ್ನ ನೀನು ಅಕ್ಕ ಚಾನ, ಲಕ್ಷ್ಮಿ ನೀನು ಕುಡೀರಿ ಚಾನ. ಹ್ಞೂ ಅತ್ತಿ, ಹಾಕೊಂಡಿಟ್ಟೇವಿ ಒಳಗೆ ಕುಡಿತೀವಿ ಅತ್ತಿ. ರತ್ನ ಚಾ ಕುಡೋದು ಮಸಾಲೆ ಅರ್ದಿಟ್ಟಿದ್ನಲ್ಲ, ಅದೊಟ್ಟು ಮೆಣಸಿನ್ಕಾಯಿ ತುಂಬ ಯಾವ ಅದನ್ನ ಮಸಾಲೆನ ಕೊರದು ತುಂಬ ಅದನೇನು? ಉಪ್ಪು ಹಾಕ, ಭಾಳ ಉಪ್ಪು ಹಾಕ್ಬೇಡ, ನೋಡಿ ಹಾಕೊಂಚೂರು. ಹ್ಞೂ ಅವ. ಏನಾರ ಏನೋ ಬ್ಯಾಡ್ರಿ ಈಗ, ಮತ್ತು ಕಬ್ಬಿನ ಹಾಲ್ನಾಗ ಅದು ಕುಡಿದು ಬಂದೇವಿ, ಏನು ಬ್ಯಾಡ್ರಿ, ಚಾನ ಕುಡಿದ್ವಿ ನಿಪ್ಪಸ್ ಆಕತ್ ಹಂಗೆ ಕುಂದಿರ್ತೀವಿ ರೀ. ಏನೋ ಹನಗ್ಲ ಹಾಕೋಬೇಡ್ರಿ, ಸುಮ್ಮನೆ ಮಧ್ಯಾಹ್ನ ಊಟದಾಗೆ ಹೊಟ್ಟೆ ತುಂಬ ಏನು ಮಾಡಕ್ಕೆ ಹೋಗ್ಬೇಡ್ರಿ ನೀವು. ಹೌದ್ರಿ ವೈನಿ, ಸುಳ್ಳ ನೀವು ಹನಗ್ಲ ಹಾಕೋಬೇಡ್ರಿ, ಆರಾಮ್ ಕುಂದ್ರಿ ನಮ್ಮ ಜೊತೆ. ನಾವು ಹೊಳ ಮಳ ಬರೋದಿಲ್ಲ ಏನಿಲ್ಲ, ಒಂದಿಟ್ಟು ಕುಂತಂಗೆ ಆಕತ್ ನಮ್ಮ ಜೊತೆನೂ ಕುಂದ್ರಿ, ಏನು ಬ್ಯಾಡ್ರಿ. ಏ ಹಗ ಯವ್ವ, ನಾ ಏನು ಭಾಳ ಏನು ಮಾಡಕತ್ತಿಲ್ಲ, ಏನೊಂದು ಈಟ್ ನಾಷ್ಟ ಮಾಡ್ತೀವಿ ಅಷ್ಟೇ. ಹಂಗೆ ಹೆಂಗೆ ಕಳ್ಸೋದು, ಭಾಳ ದಿನಕ್ಕೆ ಬಂದಿರಿ ನೀವರ ಹೊಳ ಮಳ ಬರೋದಿಲ್ಲ ಏನಿಲ್ಲ, ಭಾಳ ಏನು ಮಾಡಲ್ಲ, ಒಂದು ಚೂರು ಚೂರು ನಾಷ್ಟ ತಿನ್ರಿ. ಇಲ್ಲಕ್ಕ ಬೇಡ, ವೈನಿಯರಿಗೆ ಹೇಳ, ಸುಮ್ಮನೆ ಯಾಕೆ ನಮ್ಮ ಜೊತೆ ಮತ್ತೆ ಕುಂತಂಗೆ ಆಗೋದಿಲ್ಲ ಏನಿಲ್ಲ. ಮತ್ತೆ ಅಲ್ಲಿ ಬಂದಿರ್ತಾರ ಊರಿಗೆ, ಒಂದು ದಿನ ಬರ್ತಾರ ಅಷ್ಟ, ಮತ್ತೆ ಮಳ ಮರದ ಹೊಳ್ಳಿ ಊರಿಗೆ ಬರ್ತಾರ, ಬೆಟ್ಟಿನ ಆಗಂಗಿಲ್ಲ. ಬೆಟ್ಟ ಹಾಕಾರ ಹೊಳ್ಳಿ ನಮಗೂ ಅಲ್ಲಿ ಕುಂತು ನಿಂತು ಆಗೋದಿಲ್ಲ. ಬಂದೇವು ಹಂಗಾನ ಆಯ್ತ ಕುಂತು ಮಾತಾಡ್ತಾರೆ ಬಿಡ, ಬ್ಯಾಡ ಅಂತ ಹೇಳಾಕಮ್ಲಕ್ಕ ಏನೇನು ಅಷ್ಟ ಬೇಡ. ಅಯ್ಯವ್ವ, ನಾ ವೈನಿ ಜೊತೆ ನೀವು ಕುಂದಿರ್ರಿ, ನಾನಾ ಮಾಡ್ಕೊಂಬರ್ತೇನೆ ಅಷ್ಟ. ಏನು ಇದು ಹಂಗೆ ಹೆಂಗೆ ಹೋಕಿರಿ? ಬ್ಯಾಡವಾ, ಹಂಗೆ ನಮಗೂ ಇದು ಕಳ್ಸಾಕ ಇದು ಅನ್ಸಂಗಿಲ್ಲ, ಬೇಡ, ಚೂರು ಚೂರು ಮಾಡ್ತೇನೆ, ಏನು ಭಾಳ ಮಾಡೋದಿಲ್ಲೇನು? ಯಾರು ಬೇಡ, ನೀವು ಕುಂದ್ರಿ. ನಾ ಏನು ನೋಡಿಲ್ಲ, ಒಂದು 10 ನಿಮಿಷದಾಗ ಮಿರ್ಚಿದು ಮೆಣ್ಸಿನ್ಕಾಯಿ ತರಿಸಿಟ್ಟಿದ್ದೆ. ಉಷ್ಟ್ರು ಜೀವದೇನೆ ಅಂತಲ್ಲ ಕಮಲಾ ಅಂದ್ಲ, ಅದಕ್ಕೆ ಎಲ್ಲ ಸಜ್ಜು ಮಾಡಿಟ್ಟು ಬಂದೇನು ಮುಂಜಾನೆ ಬರೋ ಮುಂದೆ. ಏಟತ್ತು ಭಾಳ ಮಾಡೋದಿಲ್ಲ, ಒಂದು ಸೀಸ ಚುಮ್ಮರಿ ಹಚ್ತೀನಿ, ಒಂದು ಮಿರ್ಚಿ ಕರಿತೀನಿ ಅಷ್ಟೇ, ಏನು ಹೆಚ್ಚಿಗೆ ಮಾಡೋದಿಲ್ಲ. ಕುಂದಿರಿ, ಅಷ್ಟ್ರು ಮಾತಾಡ್ಕೋತ ಗೆಳತಿಯರು ಭಾಳ ದಿನ ಕುಡೀರಿ, ಮಾತಾಡ್ಕೋತ ಕುಂದಿರಿ ಒಂದು 10 ನಿಮಿಷ ನೋಡಿ ಮಾ ಹಿಂಗೆ ಹೋಗಿ ಹಿಂಗೆ ಮಾಡ್ಕೊಂಬರ್ತೇನೆ. ಕುಂದ್ರಿ ವೈನಿ, ಬ್ಯಾಡ ಅಂದ್ರೆ ಕೇಳಬಲ್ರಿ ನೋಡಿ, ಹಿಂದಗಡೆ ಮಾಡಿರಿ ಅಂತ ಬಿಡ್ರಿ, ಕುಂದಿರ್ತೇವಿ. ಈಗ ನೀವು ದಡ್ಕಿಲಿಗೆ ಹೋಗಿ ಗಾಳ್ಯಾಗ ಅದು ಬಂದೈತಿ, ಕುಂದಿರಿ ಒಂಚೂರು ಆರಾಮ್ ತಗೋರಿ, ಹಿಂದಗಡೆ ಮಾಡಕ್ಕೆ ಬರ್ತೈತಿ ಅಷ್ಟ್ರು ಕೂಡ. ಅವ್ವ ನಮಗಿನ್ನೂ ಕೆಲಸ ಮಾಡಕ್ಕೆ ಬೇಸರಕತ್ತಂತೇವೆ ನಾವು, ಅಲ್ಲ ಮಾಡುವಂಗೆ ಮಾಡ್ತಿರ್ತೇವೆ ಮತ್ತು ಬೇಸರಕತ್ತಂತೇವಿ ಗಿರಿಜ. ಒಟ್ಟ ಒಂದು 5 ನಿಮಿಷ ಪುರ್ಸತ್ತಿರಂಗಿಲ್ಲ ನೋಡು ವೈನಿಗೆ, ಒಟ್ಟ ಕುಂದ್ರಕ್ಕೆ ಒಲ್ರೋ ನಾನು ಬೈತಿರ್ತಾನೆ, ಹಿಂಗೆ ಕಟ್ಟಿ ಕಟ್ಟಿ ನೀವು ಮಾಡಬೇಡ್ರಿ, ಅಣ್ಣನು ಹಂಗೆ ಮಾಡ್ತಾನೆ ಕೆಲಸ, ನೀವು ಹಂಗೆ ಮಾಡ್ತೀರಿ, ಆರಾಮ್ ತಗೋರಿ, ಏನು ಕೆಲಸ ಹಂಗೆ ಇರುವ ಅಂತ 5 ನಿಮಿಷ ನೋಡಿಲ್ಲ, ಹತ್ತಂದ್ರೆಲ್ಲ ಹಾರೆ ಹೊಡೆದು ಹಾಕಿರ್ತಾರೆ ನೋಡು ವೈನಿ ಒಬ್ಬೇಕೆ. ಮತ್ತು ಆಕಿ ರತ್ನ ಮುಂಜಾನೆ ಹೋಗ್ಬಿಡ್ತಾ ಕಾಲೇಜಿಗೆ, ಸೋಜಿಗಾಕತ್ ನನಗೆ ಅವ್ರು ಮಾಡೋದು ನೋಡಿ, ನಾವು ಹೆಂಗೆ ಅವ್ರು ಹೆಂಗೆ ಅನಿಸ್ತತಿ. ಅಯ್ಯ ವೈನಿಯರ್ ಹರ್ತದಾರ ಬಿಡು ಕೆಲಸಕ್ಕೆ, ಸುಳ್ಳ ಯಾಕೆ ಅನ್ಬೇಕು, ಅಲ್ಲಿ ಬಂದ ನೋಡೇವಲ್ಲ ನಾವು, ಏನು ನಿಮ್ಮನ್ನ ಬಿಡಿಸಿ ಹಂಗೆ ಎಲ್ಲ ಕೆಲಸ ಮಾಡ್ತಿರ್ತಾರೆ ಅವರು. ಅಯ್ಯೋ ನಮ್ಗೆ ಕುಂದ್ರೋದಾಗೋದಿಲ್ಲ ಬಿಡ, ಮಧ್ಯಾಹ್ನ ಒಂಚೂರು ನಿದ್ದಿನೂ ಜಂಪ್ಲು ತೊಗೊಳಂಗಿಲ್ಲ ಏನಿಲ್ಲ, ಮುಂಜಾನೆ ಮತ್ತೆ ದೌಡ್ ಎದ್ದಿರ್ತೀವಿ ಖರೆ, ಅದು ರೂಢಿನೇ ಇಲ್ಲ ನಮಗೆ ಮಧ್ಯಾಹ್ನ ಮಲ್ಕೊಳ್ಳೋದು. ಹಂಗಾಗಿ ಏನಾರು ಹಸ್ ಮಾಡೋದು ಅದು ಹಿಡ್ಕೊಂಡು ಕುಂತ್ ಬಿಡ್ತೇವ ನಾವು, ನಿದ್ದಿದೆ ಇಲ್ಲ ಬಿಡು. ಮತ್ತು ರಾತ್ರಿ 10 ಗಂಟೆ ಅಂದ್ರೆ ಗುರು ಗುರು ನೀ ಚಲೋ ಆಕತ್ ನಮ್ದು. ಅಂಜು ನಂಗೆ ಕರ್ಕೊಂಬಂದಿಲ್ಲ ಅಲ್ಲೇ, ಮನೆಗೆ ಬಂದಾಗ ಬರ್ತಿದ್ದ ದೊಡ್ಡವ ದೊಡ್ಡವ ಅಂತೇಳಿ ಕಮಲಾನ ಹಂಗ ಬಿಡ್ತಿದ್ದೆ ಅಲ್ಲ, ದೊಡ್ಡವ ದೊಡ್ಡವ ಅಂತ ಎಷ್ಟು ಚಂದ ಮಾತು ಹೇಳವ. ನಾನು ಮೊನ್ನೆ ಅದನ್ನ ಕೇಳಿ ನೋಡು, ಮಂಜು ಬರಾಕತ್ತಾನ ಅಂತ ಕೇಳಿ ನೋಡಿಗಿರ್ತೇವೆ, ಕರ್ಕೊಂಡ್ ಬರ್ಬಾರ್ದಾನ ಹುಡುಗನ್ನ. ಹೌದನ್ರಿ? ಏ ಇಲ್ಲ ಬಿಡ್ರಿ ವೈನಿ, ಈಗ ಪರೀಕ್ಷೆ ಟೈಮ್ ರೀ, ಟೀಚರ್ ಅವರು ಬೈಯಕೊಂತ ನಿಂದಿರ್ತಾರ. ನೀವು ಪರೀಕ್ಷೆ ಟೈಮ್ನಾಗ ಶಾಲೆ ಬಿಡಿಸ್ಬೇಡ್ರಿ, ಹುಡುಗರಿಗೆ ಚಂದಾಗಿ ಓದೋದು ಇದಾಗಂಗಿಲ್ಲ. ನೀವು ಎಲ್ಲಾರು ಊರಿಗೆ ಹೋಗ್ರಿ, ಹುಡುಗರನ್ನ ಶಾಲೆಗೆ ಬಿಟ್ಟು ನೀವು ಊರಿಗೆ ಹೋಗ್ರಿ, ನೀವು ಶಾಲೆದ ಬಿಡ್ಸಕ್ಕೆ ಹೋಗ್ಬಿಡ್ರಿ, ಮತ್ತೆ 2 ತಿಂಗಳು ಸುಟ್ಟಾಗ ಊರಿಗೆ ಹೋಗುದಿರಂಗಿಲ್ಲ ಅಂತ ನಮಗೆ ಬೈತಾರೆ ಟೀಚರ್. ಹೌದ್ವಾ ಯವ್ವ, ಇನ್ನು ಮತ್ತು ಬ್ಯಾಸ್ಗಿ ಸುಟ್ಟಿನ ಬಿಡ್ತತೆ ಏನು, ಮತ್ತು ವಾರ್ಷಿಕ ಪರೀಕ್ಷೆ ಇರ್ತಾವ, ಮತ್ತು ಅವ್ರು ಹೇಳೋದು ಕರೆನ ಬಿಡು ಪಾಪ. ಮತ್ತು ಒಂದಿನದ ಮಟ್ಟಿಗೆ ನಾವು ಕರ್ಕೊಂಬರೋದು ಇರಲಿ, ಮತ್ತು ಹುಡುಗರದ ವಿದ್ಯಾಭ್ಯಾಸನೂ ಹಾಳಾಕತ್ತೆ, ಅದಕ್ಕೆ ಅವ್ರು ಇದ್ರ ಮಾಡ್ತಾರ. ನಮ್ಮ ಪ್ರೀತಿಗೆ ನಾವು ನಮ್ಮ ಜೊತೆ ಕರ್ಕೊಂಬರೋದು ಇರಲಿ ನೋಡಲಿ ಅಂತ ನಾವು ಹಿಂಗತ್ತೇವೆ. ಏ ಮೊನ್ನೆನು ಬಂದಿದ್ದಕ್ಕ, ಬಂದ ನಾನು ಬಾರ ಮಂಜು ಅಂತಂದೆ. ಕುಂತ ಅಂದಿಟ್ಟು ಕುಂತ ಏನೋ ನಾಷ್ಟ ಮಾಡಿದ್ದೆ, ತಿಂತೀನಿ ಅಂತಂದೆ. ಹ್ಞೂ ಹ್ಞೂ ಹಾಕಿ ಸಿಗವ ಅಂತಂದು ಹಾಕಿ. ಅತ್ತಾಗಿತ್ತ ನೋಡಿನ ಏನು ಹುಡ್ಕಕತ್ತೆ ಮಂಜು ಅಂತಂದೆ. ದೊಡ್ಡವ ಕಮಲ ದೊಡ್ಡವ ಕಾಣವಲ್ಲ ಅಂತಂದ. ಏ ಊರಿಗೆ ಹೋಗ್ಯಾಳಪ್ಪ ಅಂತಂದೆ. ಅಯ್ಯ ಹೌದನ ಚಿಗವ, ಯಾವಾಗ ಬರ್ತಾ ಕಮಲ ದೊಡ್ಡವ ಅಂತಂತ ಕೇಳಿ ನೋಡಕವತ್ತ. ನೋಡವಣ್ಣ ಎಷ್ಟು ಬೇರಿಕೆದಾನ. ಅಯ್ಯಾಗ ನಾ ಜೀವ ಐತೆವ ಅದು ನೀಲ ಪಾಪ ಸುಳ್ಳ ಅನ್ಬಾರ್ದು. ಯಾವಾಗಾರ ನೀನು ಊರಿಗೆ ಹೋದಾಗ ಅತ್ತಿಯಾರು ಮತ್ತು ಆಚೆ ಕಡೆ ಮನೆಗೆ ಹೋದಾರ ಒಬ್ಬಾಕೆ ಇರ್ತಿದ್ನಲ್ಲ, ಒಂದೇನು ಸಾಲಿ ಸುಟಿ ಅದು ಬಿಡ್ತಿತ್ತು. ಮತ್ತು ಇನ್ನೂ ಲಕ್ಷ್ಮಿ ಸಾಲಿಗೆ ಅದು ಹೋಗಿದ್ಲಲ್ಲ, ಎದಕ್ಕಾರ ಅವ್ನು ಸುಟಿ ಪಟಿ ಇತ್ತಂದ್ರೆ ಬಾರ ಮಂಜು ಬಾರಪ್ಪ ಬ್ಯಾಸ್ರಾಗೈತಿ ಅಂತಂದು ಕರ್ಕೊಂಡು ಕುಂದಿರ್ತಿದ್ದೆ. ಏನಾರ ತಿಂತೀಯನಪ್ಪ ಅಂತಂದ್ರೆ ಹ್ಞೂ ದೊಡ್ಡವ ಏನಾರ ಹಾಕಿ ಅಂತಿದ್ದ. ಮತ್ತು ನನ್ನ ಜೊತೆ ತಿಂದು ಕುಂತು ಪಾಪ ಅಷ್ಟು ಚಂದ ಗುಡು ಗುಡು ಮಾತು ಹೇಳವ. ನನ್ನ ಕೆಲಸ ಆಗುವಂಗೆ ನಾನು ಕೆಲಸ ಮಾಡ್ತಿದ್ದೆ, ಬಾಂಡೆ ತಿಕ್ಕೋದು, ಕಸ ಹೊಡಿಯೋದು, ಕಲ್ಲು ಒರ್ಸೋದು, ತಾವು ಅಲ್ಲೇ ಅಡ್ಡಾಡ್ಕೊಂತ ಆಡ್ಕೊಂತ ಅಷ್ಟು ಚಂದ ಮಾತಾಡ್ಕೊಂತ ಕುಂದಿರ್ತೈತಿ. ಅಷ್ಟು ನನ್ನ ಜೀವನ ನನ್ನ ಮೇಲೆ. ಏ ಇಬ್ಬರು ಮ್ಯಾಗ ಹಂಗದ ನಾವು ಅಕ್ಕ ತಂಗಿ ಮ್ಯಾಗ. ನೀನು ಊರಿಗೆ ಹೋದಾಗ ನೀನು ಕೇಳ್ತಾನ ಕಮಲಕ್ಕ, ನೀಲ ಏನ್ರ ಊರಿಗೆ ಹೋದ್ಲಂದ್ರೆ ಅಯ್ಯವ್ವ ಸಣ್ಣ ಚಿಕ್ಕವ ಕಾಣವಲ್ ಬೇ ನೋಡಿದ್ನೆ ನಾ ಹೋಗುತ್ತೇನ ಬಾರ ಮಂಜು ಅಂತಂದು ದೊಡ್ಡವನು ಕರಿತಿದ್ಲು, ಮತ್ತು ನೀಲ ಚಿಕ್ಕವನು ಕರಿತಿದ್ಲು, ಮತ್ತು ಇಲ್ಲ ಅಲ್ ಬೇ ಅಂತ ಕೇಳ್ತಾನ ಬಂದು. ಹೌದನ ಗಿರಿಜಕ್ಕ? ಯೋಗನ ಬೆರಿಕತನ ಮಂಜು. ಸುಮ್ಮನೆ ಇದ್ನ ನೀವು ಬರೋ ಮುಂದೆ ಏನು ಹೇಳಿ ಬಂದೇವ ಅವಂಗ? ವೈನಿ ನಾವು ಹೇಳ್ಬಾರ್ದು ಹೇಳ್ಬಾರ್ದು ಅಂತಂದೆ, ಮತ್ತು ನಾವು ಸಾಲಿಗೆ ಹೋಗೋರಾಗ ಒಳಗೆ ಮತ್ತು ಮತ್ತು 7 ಗಂಟೆ ಅಂದ್ರೆ ಬಂದ್ವಲ್ರಿ ನಾವು. ಅದಕ್ಕೆ ಊರಿಗೆ ಹೊಂಟೆ ಒಂದು ಕುಟ್ಲೆ, ಅಯ್ಯ ನಾನು ಬರ್ತೇನೆ, ಎಲ್ಲರೂ ಹೊಂಟ್ರೆ ಬರೀ ಸುಳ್ಳು ಹೇಳಿ ನಾನು ಸಾಲಿಗೆ ಕಳಿಸ್ತೀನಿ, ನೀವಾದ್ರೆ ಎಲ್ಲ ಕಡೆ ಅಡ್ಡಾಡ್ತೀರಿ ಅಂತಂದ್ರೆ. ಹಂಗಾಗಿ ನಾ ಏನಂದೆ, ಅಯ್ಯ ಬಾ ಹಂಗಾರ ನಾನು ಅಮ್ಮನ ನೋಡಕ್ಕೆ ಹೊಂಟ, ಅವ್ವಾರನ್ನ ನಮ್ಮವ್ವಾರನ್ನ ಅಮ್ಮನ ನೋಡಕ್ಕೆ ಹೊಂಟೇನಿ ಬಾ ಹಂಗಾರ. ಅಲ್ಲೇ ಕಾರ್ಬಳ್ಳಿ ರೊಟ್ಟಿ ಮಾಡಿರ್ತಾಳೆ, ಆಕೆಗಾರ ಏನು ಮಾಡಕ್ಕೆ ಬರೋದಿಲ್ಲ ಏನಿಲ್ಲ, ಕಾರ್ಬಳ್ಳಿ ರೊಟ್ಟಿ ಹಾಕಿ ಕಳಿಸ್ತಾಳ, ತಿಂದು ಅದನ್ನ ತಿಂದು ಬರೀ ಅಂತ ಬಾ ಕಾರ್ಬಳ್ಳಿ ರೊಟ್ಟಿ ಅಂತಂದೆ. ಅಯ್ಯಯ್ಯವ್ವ ವಲ್ವ ನಾನು ಕಾರ್ಬಳ್ಳಿ ರೊಟ್ಟಿ ತಿನ್ನಾಕ ಇಲ್ಲಿದ್ದ ಅಲ್ಲಿ ತನಕ ಬರಲಿ ನೀವು ಅಲ್ಲಿ ಬಿಡು ನಾನು ಅಂತ ನೋಡ್ರಿ ವೈನಿ. ನೋಡೋನ್ ಬೆರ್ಕಿನ್ನ. ನಿಮ್ಮ ವಾರ ಗಟ್ಟಿ ಅದಾರನ ಇನ್ನೂ ಹೊಲಕ್ಕೆ ಅದು ಹೋಗ್ತಾರನ? ಹ್ಞೂ ರೀ ವೈನಿ, ಹೊಲ್ದಾಗ ಕೆಲಸ ಅದು ಮಾಡ್ತಾಳ್ರಿ, ಏನು ಹಂಗೆ ಕುದ್ರುದಿಲ್ಲ. ಯಾರವರ ಹಿಂಗೆ ನಮ್ಮ ಹೊಲ ಅದೇನಿಲ್ಲ ರೀ, ಯಾರವರ ಹಿಂಗೆ ಹೊರಗೆ ಅದು ಹೇಳ್ಸ್ಕೊಂತಾರಲ್ರಿ ಹೊಕ್ಕಾರ್ರಿ. ಹೊಲ್ದಾಗ ಏನಾರ ಹಿಂಗೆ ಕಳೆ ಅದು ಇದ್ರೆ ಹಿಂಗೆ ಒಟ್ಟು ಹಿಂಗೆ ಗೋಧಿ ಸುಗ್ಗಿ ಕಡ್ಲಿ ಸುಗ್ಗಿ ಏನಾರ ಇದ್ರೆ ಒಟ್ಟ ಬಿಡುದಿಲ್ಲ ರೀ, ಯಾರು ಹೊಲಕ್ಕೆ ಹೇಳೇ ಹೇಳ್ತಾರೆ ರೀ ಓಣ್ಯಾಗ ಹೊಕ್ಕಾಳ್ರಿ. ಮುಂಜಾನೆ ದೌಡದ್ದು ಹೊರ ಮುಗಿಸ್ಕೊಂಡು ಹೊಕ್ಕಾಳ್ರಿ. ಇದ್ದವ್ವ ಅನ್ನ ಪ್ಯಾಟಿ ಸೇರೇನ್ರಿ ಹೋಗ್ಬೇಕದಾಣ ಏನು ಮುಚ್ಚಿಟ್ಕೊಳ್ಳೋದ್ರಿ, ಮಸಾಜ್ ಇಲ್ರಿ, ಚಂದಾಗ ಇದನ್ನ ಮಾಡೋದಿಲ್ಲ ಏನಿಲ್ಲ. ಹಾಗಾಗಿ ತಂತ ಮಾಡ್ಕೊಂಡು ಬೇರೆ ಅದಾಳ್ರಿ. ನಮ್ದು ಒಂದು ಹಳೆ ಮನೆ ಇತ್ತ, ಅಲ್ಲೇ ಅದಾಳ್ರಿ, ಒಬ್ಬೇಕೆ ಬೇರೆನೇ ಅದಾಳ. ಇರ್ಲಿ ಬಿಡವ, ಎಲ್ಲಾರು ಚಂದಾಗಿರ್ಲಿ. ನೀನು ಹೋಗೋದು ಬರೋದು ಮಾಡ್ಕೊಂತೀರಿ, ಏಕ ಹಂಗೆ ಇದು ಮಾಡಬೇಡ್ರಿ. ಪಾಪ ಅವ್ರಿಗೆ ಬಂದು ಹೋಗೋದು ಆಗೋದಿಲ್ಲ. ಹೋಗ್ಕೊಂತ ಬರ್ಕೊಂತಿರುವ ನೀನು ಹುಡುಗನ ಸಾಲ ಬಿಟ್ಟಾಗ ಅದು ಹೋಯ್ ಬಾ, ಒಂದು 15 ದಿನ ತಿಂಗಳು ಹೋಯ್ ಬಾ. ಅವ್ರಿಗೆ ಒಂದು ಜಾಗ ಬದ್ಲಾದಂಗೆ ಆಕತೆ ಪಾಪ. ಇಲ್ಲಿ ಇಲ್ಲಾರ ಕರೆಸು, ಜಾಗ ಬದ್ಲಂಗದಂಗೆ ಆಕತಿ. ಇಲ್ಲಾರ ಅವ್ರನ್ನ ಕರೆಸಿಲ್ಲ, ನೀನಾರ ಅಲ್ಲಿ ಹೋಯ್ ಬಾ. ಏನು ಹೋಗೋದಾಗತ್ತೆ ಬಿಡ್ರಿ ವೈನಿ, ಮನ್ಯಾಗ ಮತ್ತು ಗಂಡು ಮಕ್ಳಿಗೆ ಊಟ ತ್ರಾಸ ಆಕತ್ ಅನ್ನೋದ ಹೋಗೋದಾಗೋದಿಲ್ಲ. ಇವ ಮಂಜು ಎಲ್ಲಿ ಹೋಗೋಣತ್ಲೇನ ಹುಡುಗರು ಇಲ್ಲಲ್ರಿ, ಹಾಗಾಗಿ ಆಡಾಕ ವಲ್ ಯಾರಿಲ್ಲಲ್ಲ ಅಂತನ್ರಿ. ಮತ್ತು ನಮ್ಮ ಅಕ್ಕ ಅದಾಳ್ರಿ, ಅಲ್ಲಿ ಕಳ್ಸಿರ್ತಾನೆ, ಅಲ್ಲಿ ಹೋಗಿರ್ತಾನೆ ರೀ, ಸೂಟಿ ಕರ್ಕೊಂಡು ಹೋಗಿರ್ತಾರೆ ರೀ ಅವ್ರು ಬಂದು. ಹೌದನು, ನಿಮ್ಮ ಅಕ್ಕರ ಅದಾರನ? ಬೇಷ್ ಆತ್ ಬಿಡು ಹಂಗಾರೆ. ಮತ್ತು ಅದು ಎಲ್ಲಿ ಹೋಗ್ಬೇಕು ಬರ್ಬೇಕು, ಪಾಪ ಹುಡುಗ ಬ್ಯಾಸ್ರ ಕತೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲ ನಮ್ಮ ಗೆಳತಾರ್ರಿ, ನಮ್ಮ ತವ್ರ ಮನೆಗೆ ಬಂದಾರ್ರಿ. ಮುಂದಿನ ಕಥೆಯನ್ನು ಹಾಕ್ತೀನಿ ರೀ. ದಯವಿಟ್ಟು ದಯವಿಟ್ಟು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಕತೆಗಳು ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಆದಷ್ಟು ನಮ್ಮ ಕತೆಗಳು ಇಷ್ಟ ಆಗತ್ತವಂದ್ರೆ ಲೈಕ್ ಕೊಡೋದಂಕರ ಮರ್ಯಾಕೆ ಹೋಗ್ಬಿಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡಾಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಧನ್ಯವಾದಗಳು ರೀ ಎಲ್ಲರಿಗೂ.